ಯಾನ್ ಈ ವಿಡಿಯೋ ಮನ್ಪೆರೆ ರೀಸನ್ ದಾದ ಪಂಡ ಒಂಜಿ ರಡ್ಡ್ ರೀಸನ್ ಉಂಡು. ಒಂಜಿ ಎನ್ನ ಭಾವನೆಗೆ ಮಸ್ತ್ ಹರ್ಟ್ ಆತುಂಡು ಈ ವಿಷಯ ಅರ್ಥ. ಕುಡೊಂಜಿ ದಾದ ಪಂಡ ಕುಡ್ಲಡ್ ಪೊಣ್ಣುಲೆಗ್ ರಕ್ಷಣೆ ತಿಕ್ಕೊಂದಿಜ್ಜಿ ಪಂದ್ ಎಂಕ್ ಅರ್ಥ ಆಂಡ್. ಸೊ ಒಂದು ದಾಯೆ ಪನೊಂದುಲ್ಲೆ ಪಂಡ ಇರುವತ್ತ ಐನ್ ತಾರೀಕಿಗೆ ಒಂಬರೆ ಗಂಟೆಗೆ ಯಾನ್ ಎನ್ನ ಆತ್ಮೀಯರ್ನೊಟ್ಟಿಗೆ ಒಂಜಿ ಮೂಜಿ ಜನತೊಟ್ಟಿಗೆ ಯಾನ್ ರೆಸ್ಟೋರೆಂಟ್ ಪೋಯೆ, ಫ್ಯಾಮಿಲಿ ರೆಸ್ಟೋರೆಂಟ್. ಆ ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತಿನ places heart of the city, ಅವಲ M G road, that is front of M C C. ಅವು ಹೋಟೆಲ್ ದ ಪುದರ್ ಫುಡ್ ಲ್ಯಾಂಡ್ ಅಂತ. ಸೊ ಒಂಬರೆ ಗಂಟೆಗೆ ಪೋಯ, ಪೋದು ವನಸ್ ಮಲ್ತ, ವನಸ್ ಮಲ್ತದು ಪೂರ ಪಾತೆರ್ದು ಪತ್ತೊಂಜರೆ ಗಂಟೆ ಆನಾಗ ಎಂಕುಲು ಬಿಲ್ ಕೊರಿಯ. ಬಿಲ್ ಕೊರ್ದು ಯಾನ್ ವಾಶ್ರೂಮ್ ಪೋಯೆ. ವಾಶ್ರೂಮ್ ಪೋನಾಗ ದಾದಾಂಡ ಪಂಡ ಅಲ್ಪ ಜೆಂಟ್ಸ್ ಟಾಯ್ಲೆಟ್ಲ ಲೇಡೀಸ್ ಟಾಯ್ಲೆಟ್ಲ ಬರಿಟ್ ಬರಿಟೆ. ಸೊ ಯಾನ್ ಲೇಡೀಸ್ ಟಾಯ್ಲೆಟ್ ಪೋನಾಗ ಅಲ್ಪ ಒರಿ ಜೆಂಟ್ಸ್ ಓಪನ್ ಡೋರ್ ದೀದ್ ವಾಶ್ರೂಮ್ಗೆ ಪೋದಿತ್ತೆ. ಸೊ ಯಾನ್ ಅಲ್ಪ ಹೊರ ವಾಶ್ರೂಮ್ ಪೋನಾಗ ಏನಾರ ಸ್ಟಕ್ ಆಯೆ ಬೊಕ ಯಾನ್ ದಾಲ ಪಾತೆರ್ಜಿ, ಅಲ್ಪರ್ದ್ ಪಿದಯಿ ಬತ್ತೆ. ಅಲ್ಪ ಕೂಡ ರಡ್ಡ್ ಜನ ಇತ್ತೆರ್, ಅಕುಲು ಒಂಥರ ಅಸಭ್ಯವಾದ ತೆಲ್ದ್ ಪೆರೆ ಸ್ಟಾರ್ಟ್ ಮಂತೆರ್. ಸೊ ಯಾನ್ ಐನ್ ಮನಿತಿಜಿ, ಯಾನ್ ಪಿದಯಿ ಬತ್ತೆ, ಕ್ಯಾಶಿಯರ್ನ ಸೈಡ್ಗ್ ಬತ್ತೆ, ಅಕಲ್ ಪಿದಯಿ ಬರ್ರೆ ಕಾತೊಂದಿತ್ತೆ. ಐರ್ದ್ ಬೊಕ ಪೂರೆರ್ನಲ ಎದುರು ಯಾನ್ ಪಂಡೆ, ಪಬ್ಲಿಕ್ ಪ್ಲೇಸ್ ವಾಶ್ರೂಮ್ ಪೋನಾಗ ಬಾಕಿಲ್ ಪಾಡ್ದ್ ಒಂಜಿ ಮ್ಯಾನರ್ಸ್ ದೀದ್ ವಾಶ್ರೂಮ್ಗ್ ಪೋಲೆ, ಒಂದು ಪಬ್ಲಿಕ್ ಪ್ಲೇಸ್ ಪಂದೆ ಪಂಡೆ. ಐರ್ದ್ ಬೊಕ ದಾದ ಮಂತೆರ್, ವೇಟರ್ ಕ್ಯಾಶಿಯರ್ ನಕುಲು ಪೂರ ದಾದ ಅಂಡ್ ಕೇಂಡೆರ್. ಸೊ ಇಂಚ ಇಂಚ ಆಂಡ್, ಇಂಚ ಇಂಚ ವಿಷಯ, ಇನ್ನೊಂಜಿ ನೆಕ್ಸ್ಟ್ ಹಿಡ್ದು ಬೊಕ ತೂಲೆ, ದಾಯೆ ಪಂಡ ಫೀಮೇಲ್ ಬರ್ಪೆರ್, ಒಂದು ಫ್ಯಾಮಿಲಿ ರೆಸ್ಟೋರೆಂಟ್. ಸೊ ಓಕೆ ಪಂಡೆರ್, ಸಾರಿ ಪಂಡೆರ್, ಓಕೆ ಅವು ವಿಷಯ ಮುಗಿನಿ, ಎಂಕಲ್ ಬಿಲ್ ಕೊರಿಯ ತಿರ್ತ್ ಬತ್ತ. ತಿರ್ತ್ ಬನ್ನಾಗ ಎಂಕಲ್ನ car parking right front of the Foodland hotel, Foodland hotel ದನೆ parking ಎಂಕುಲು ಪಾರ್ಕ್ ಮಲ್ದಿತ್ತ ಕಾರ್. ಸೊ ಐದು ಬೊಕ ದಾದ ಪಂಡ ಕಾರದ ಪಿರವುಡು ಒರಿ ಬುಲೆಟ್ ದ ಪಾರ್ಕ್ ಮಲ್ದಿತ್ತೆ ರಾಂಗ್ ಒಂದೆಟ್. ಸೊ ರಿವರ್ಸ್ ದೆಪ್ಪನಗ ದಾದಾಂಡ್ ಆಯನ ಗಾಡಿ ಇತ್ತೇನೆ ಪಿರವುಡು. ಸೊ ಆಯ್ ಅವಾಚ್ಯ ಶಬ್ದ ಶಬ್ದಡ್ ನೆರಿಯರೆ ಸ್ಟಾರ್ಟ್ ಮಂತೆ, ದಾದಿಯ ಕಣ್ಣು ತೋಜುಜೆ ಅಂಚೆ ಇಂಚ ಬಂದು ಅವಾಚ್ಯ ಶಬ್ದಡ್ ಪಾತೆರೆ ಸ್ಟಾರ್ಟ್ ಮಂತೆ. ಐಕೆ ಇನ್ನೊಟ್ಟಿಗೆ ಇತ್ತಿನಾರ್ ದಾದ ಮಂತೆರ್, ಕಾರ್ ಜತ್ತದ ದಾಯೆಗ್ ಇಂಚ ನೆರೊಂದಿಲ್ಲ, ಪಾತ್ ನಾರ್ಮಲ್ ಅದು ಪಾತೊರಲಿ ಪಾತೊರಲಿ ಅತ್ತ ಅಂತ ಪಂಡೆರ್. ಸೊ ಆಯ್ ಜಾಸ್ತಿ ಹೈಪರ್ ಆಯ್ ಹೈಪರ್ ಆದ ದಾದ ಮನ್ಪೆರೆ ತೀರುಂಡು ಅಂಚೆ ಇಂಚ ಪಂದ್ ಎದುರು ಎದುರು ಬತ್ತೆ. ಐರ್ದ್ ಬೊಕ ಜನ ಸೇರಿರು, ಪಾತೆರ ಪಾತೆರ ಆಂಡ್. ಐರ್ದ್ ಬೊಕ ಏರ ಒರಿಯೆ ಬತ್ತದು ಆಕೆ ಅವು ಅಕ್ಲನೆ ಜನನ ಏರ ಬತ್ತದು ಒಂಜಿ ಪದ್ನೈನ್ ಇರುವತ್ತೈದು ಜನ ಸೇರಿರಲ್ಪ ಅವಲ ಪತ್ತೊಂಜರೆ ಪದ್ರಾಡ್ ಗಂಟೆ ರಾತ್ರಿಗೆ ಫುಡ್ ಲ್ಯಾಂಡ್ ಲ್ಯಾಂಡ್ the ಹೋಟೆಲ್ the ಎದುರು ಎದುರುಟು. ಸೊ ಪೂರೇರಿಗೆ ಏರಿಗ್ ಲೈಟ್ ಮೂಜಿ ನಾಲ್ ಜನಕ್ಕೆ ಮಾತ್ರ ವಿಷಯ ಗೊತ್ತುಂಟು ಎಕ್ಸಾಕ್ಟ್ ದಾದ ಆದಿತ್ತನ ಬಂದು. ಐಟ್ ಅರ್ಧಗರ್ಧ ಬಸಿ ಏರೆಗ್ಲ ವಿಷಯ ದಾದ ಆತನಂದು ಗೊತ್ತಿಜ್ಜಾನ್. ಸೊ ಮುಕುಲ್ ಬತ್ತೇರು ವಿಷಯ ಗೊತ್ತಿಜ್ಜನ್ನಕ್ಲು ಲಾಗಿರ ಸ್ಟಾರ್ಟ್ ಮಾಡ್ತೀರು. ಸೊ ಎಂಕಲ್ನನೆ ಊರು ಅಂಚೆ ಇಂಚ ಅಂದ್. ಸೊ ಐರ್ದ್ ಬೊಕ ವಿಷಯ ಗೊತ್ತಿಜಂದೆ ಹಾಕಿರು. ಐಕ್ ಹಾಕನಾಗ ಏನ್ ಪಂಡೆ, ಹಾಕುನುದಾಯಿ ಪಾತೆರ್ಲೆ ಪಾತೆರೊಂದುಲ್ಲರತೆ ಪಾತೆರ್ಲೆ ಅಂದ್. ಸೊ ಅಂಚ ಪಂಡಿನೇಕೆ ಏನನು ಪಿರವುಗು ಪುಷ್ ಮಾಡ್ತಾರೆ, ಇಂಚ ಕೈದಿದ್ದು ಇಂಚ ಪುಷ್ ಮಾಡ್ತಾರೆ. ಸೊ ಏನ್ ಪಂಡೆ, ಪೊಣ್ಣನ ಮಿತ್ತೆ ಇಂಚ ಕೈದಿಯರು ಪಂದ್. ಅಂಚ ಪನ್ನಾಗ ಒರಿ ಕುಡೊರಿ ಬರ್ತದೆ ಎನ್ನ ಕೆಪ್ಪೆಗೆ ಹಾಕಿ. ಐದು ಬೊಕ್ಕ ಯಾನ್ ದಾಯಿಗ್ ಹಾಕಿ ನಿಂದು ಕೆಂಡೆ. ಐಕ್ ದಾಲ ರೆಸ್ಪಾಂಡ್ ಮಲ್ತಿಜೆರ್. ಕುಡಲ ಎದುರು ಎದುರು ಬರಿಯರೆ ಸ್ಟಾರ್ಟ್ ಮಾಡ್ತೇರು. ಅಲ್ಪ ಒಂಜಿ ಆಲ್ಮೋಸ್ಟ್ ಒಂಜಿ ಪದಿನೈದು ಇರುವತ್ತೈದು ಜನ ಇತ್ತೆರ್. ಐದು ಬೊಕ್ಕ ಯಾನ್ ಅವು ಕುಡಲ ಪಾತೆರ ಕತೆ ಆಂಡ ಅಲ್ಪ. ಐದು ಬೊಕ್ಕ ಎರ ಒರಿಯ ಬತ್ತೆ ಆ ಎಂಕ್ ಜೀವ ಬದಿ ಬೆದರಿಕೆ ಪಾಡಿ, ಈ ಎಂಚ ಕುಡ್ಲಡ್ ತಿರ್ಗುವ ಎಲ್ಲೆಡ್ದ್ ಬೊಕ್ಕ ಯಾನ್ಲ ತೂಪೆ. ಒಂದು ಕುಡ್ಲಡ್ ಆಯಿನ ಘಟನೆ. ಒಂದು ಇಂಚಿನ ಓಪನ್ ಪಬ್ಲಿಕ್ ಪ್ಲೇಸ್ ಇಂಚ ಒಂಜಿ ಏರಾ ಒಂಜಿ ಥರ್ಡ್ ಪರ್ಸನ್ ಬತ್ತದು ಒಂಜಿ ಪೊಣ್ಣಗ್, ಅವಲ ಕುಡ್ಲದ ಪೊಣ್ಣಗೆ ಇಂಚಿನ ಲೈಫ್ ಥ್ರೆಟ್ ಕೊರೊಂದುಲ್ಲೆರ್. ಸೊ ಐದು ಬೊಕ್ಕ ದಾದಾಂಡ್, I I ಅಲ್ಪನೆ ಉಂತೊಂದಿತ್ತೆ, ಎಂಕ್ಲೆನ್ ಒಬ್ಸರ್ವ್ ಮಲ್ತೊಂದಿತ್ತೆ. ಎಂಕ್ಲೆಗ್ ಅಲ್ಪ ಆ ಮೂಮೆಂಟ್ ಎಂಕ್ಲೆಗ್ ಫೋನ್ ಯೂಸ್ ಮನ್ಪೆರೆ ಆತಿಜಿ. ಬಟ್ ಎಂಕ್ನೊಟ್ಟಿಗೆ ಇತ್ತಿನಕುಲು ದಾದ ಮಂತೆರ್ ಪಂಡ, ಕಂಟ್ರೋಲ್ ರೂಮ್ಗ್ ಕಾಲ್ ಮಂತೆರ್, ಟ್ರೈ ಮಂತೆರ್, ಬಿಸಿ ಬರೋದಿತ್ತೆರ್. ಪೂರ ಕಡೆ ಟ್ರೈ ಮಲ್ತೆರ್, ಬಿಸಿ ಬರೋದಿತ್ತೆರ್. ಸೊ ಎಂಕ್ಲೆಗ್ ದಾಲ ಆಪ್ಷನ್ ಇಜ್ಜಾಂಡ್. ಐದು ಬೊಕ್ಕ ದಾದಾಂಡ್ ಪಂಡ, ಎಂಕ್ಲ ಅಲ್ಪರ್ದ್ ಸೀದಾ ಪಾಂಡೇಶ್ವರ ಸ್ಟೇಷನ್ಗ್ ಪೋಯ. ಅಲ್ಪ ಮಹಿಳಾ ಸ್ಟೇಷನ್ ಪೋನಾಗ ಅಲ್ಪ ಕ್ಲೋಸ್ ಇತ್ತನ. ಅಲ್ಪ ಕೇನ್ನಾಗ ಪಂಡೇರು, ನಿಕುಲು ಬರ್ಕೆ ಸ್ಟೇಷನ್ ಪೋಲೆ, ಅವು ನಿಯರ್ ಬೈ ಸ್ಟೇಷನ್ ಅಂತ. ಸೊ ಎಂಕಲ್ ಅಲ್ಪರ್ದ್ ಸೀದಾ ಬರ್ಕೆ ಸ್ಟೇಷನ್ ಬತ್ತ ಕಂಪ್ಲೇಂಟ್ ಕೊರಿಯ, ಇಂಚ ಇಂಚ ವಿಷಯ ಆತನ, ಇಂಚ ಇಂಚ ಗಲಾಟೆ ಆತನ ಪಂದ್. ಸೊ ಅಲ್ಪ ಕಂಪ್ಲೇಂಟ್ ದೆತ್ತೊಂಡೆರು, ರಿಟರ್ನ್ ಕಂಪ್ಲೇಂಟ್ ದೆತ್ತೊಂಡೆರು. ಎಲ್ಲ ಕಾಂಡೆ ಬಲ್ಲೆ, ಎಂಕಲ್ ಇನ್ವೆಸ್ಟಿಗೇಷನ್ ಮಲ್ಪುವ ಪಂಡೆರು. ಸೊ ಯಾನ್ ಕಾಂಡೆ ಲಕ್ಕುನ ಸ್ಟೇಜ್ ಇಜ್ಜಂಡ ಪಂಡ ಎಂಕು ಬಿ ದುಂಬುದ ದಿನ ಹಾಕಿನ ಮಸ್ತ್ ಪೇನ್ ಇತ್ತು. ಸೊ ಅವು ಆಕ್ಚುಲಿ ಕರೆಕ್ಟ್ ಅದು ಇಂಚನೆ ಹಾಕದಿತ್ತೆರ್. ಸೊ ಎಂಕ್ ಅವು ಒಂಚೂರು ಗಾಯಲ ಆದಿತ್ತನ, ನೆಟ್ಟಿಡ್ದು ಪೂರ ಪೇನ್ ಆದಿತ್ತನ. ಸೊ ಅಂಚ ಎಂಕಲ್ ಅಲ್ಪರ್ದು ಹೈಲ್ಯಾಂಡ್ ಹಾಸ್ಪಿಟಲ್ ಪೋಯ. ಹೈಲ್ಯಾಂಡ್ ಹಾಸ್ಪಿಟಲ್ ಪೋದು ಟ್ರೀಟ್ಮೆಂಟ್ ದೆತ್ತೊಂದು ಬೊಕ್ಕ ಆಕ್ಚುಲಿ ಒಂದೆಟ್ಟು ಪೊಲೀಸ್ ಸ್ಟೇಷನ್ ದಾಲ ಕಾಲ್ಸ್ ಬತ್ತಿಜ್ಜಂಡ್. ಸೊ ಎಂಕಲ್ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ ಪೋಯ, ದಾದ ಅಂದ್ ಕೇನೆರ್. ಸೊ ಅಲ್ಪ ರೇಖಾ ಮೇಡಮ್ ಬತ್ತೆರ್. ಆರ್ ಕೇಂಡಿರ್, ದಾದ ಆಂಡ್ ಇಂಚಿನ ಅಂದ್, ಕಂಪ್ಲೇಂಟ್ ಕೊರ್ಪರ, ಕಂಪ್ಲೇಂಟ್ ಆಲ್ರೆಡಿ ಕೊಡ್ತುಂಡು, ನಿಕಲ್ ದಾದ ಮಲ್ಪುವರ್ ಅಂದ್ ಕೇಂಡೆರ್. ಐಕ್ ಎಂಕಲ್ ಪಂಡ ಎಂಕುಲು ಎಫ್ ಐ ಆರ್ ಕೊರ್ಪ, ದಾಯೆ ಪಂಡ ಎಂಕ್ಲೆಗ್ ಆಪ್ಷನ್ ಇಜ್ಜಿ. ಇಂಚಿನ ಪೂರ ಘಟನೆ ಕುಡ್ಲಡ್ ಆನಗ ಕುಡ್ಲದ ಪೊಣ್ಣುಲು ಪೋಡಿದು ಓಡೆಗ್ಲ ಎದುರು ಪೋಪುಜೆರ್, ಐನ ಅಡೆಗೆ ಬುಡ್ದು ಬಿಡ್ಪೆರ್. ಸೊ ಒಂದು ಆಕ್ಚುಲಿ ಎದುರು ಕೊನೊಪುನೆ ಮಸ್ತ್ ಕಮ್ಮಿ ಪೊಣ್ಣುಲು. ಸೊ ಐಕ್ ಆರ್ ಪಂಡೆರ್, ಆರ್ ಸಪೋರ್ಟ್ ಮಂತೆರ್, ಓಕೆ ಎಂಕಲ್ ತೂಪ ಇನ್ವೆಸ್ಟಿಗೇಷನ್ ಮಲ್ಪ ಪಂಡೆರ್. ಬಟ್ ಎಂಕ್ಲೆಗ್ ಬರ್ಕೆ ಸ್ಟೇಷನ್ ಅವ್ರದ್ದು ಸಪೋರ್ಟ್ ತಿಕ್ಕೊಂದುಂಡು, ಬಟ್ ಫುಡ್ಲ್ಯಾಂಡ್ ಹೋಟೆಲ್ ಅವ್ರದ್ದು ಸಪೋರ್ಟ್ ತಿಕ್ಕೊಂದಿಜ್ಜಿ ಎಂಕ್ಲೆಗ್. ದಾಯೆಗ್ ಪಂಡ ಅಕುಲು ಮಸ್ತ್ ಡಿಲೇ ಮಲ್ತೊಂದುಲ್ಲೆರ್ ಪೂರ ವಿಷಯಡ್ಲ. ಸಿ ಸಿ ಟಿವಿ ಫುಟೇಜ್ ತಿಕ್ಕೊಂದಿಜ್ಜಿ. ಸೊ ಐದು ಬೊಕ್ಕ ದಾದ ಪಂಡ ಅವು ಇತ್ತೆ M C C, it is a heart of the city complete. ಒಂಜಿ ಕಡೆ ಫುಟೇಜ್ ಇಜ್ಜಿ ಪಂಡಲ ಅವು ವೆಲ್ ನೋನ್ ಹೋಟೆಲ್, ಕುಡ್ಲಡ್ ವೆಲ್ ನೋನ್ ಹೋಟೆಲ್, ಐಟೆ ಸಿ ಸಿ ಟಿವಿ ಒಂಜಿ ದಾದ ವಿಷಯ ಆಂಡಲ, ಇತ್ತೆ ಎನ್ನ ಒಂಜಿ ಈ ವಿಷಯ ಆಂಡ್, ಎಲ್ಲೆ ಒಂಜಿ ಮರ್ಡರ್ ಅಪ್ ಅಪಗಂಡ ಸಿ ಸಿ ಟಿವಿ ಫುಟೇಜ್ ಇಜ್ಜಿ ಪಂಡ ಐಕ್ ದಾದ ಅರ್ಥ ಉಂಡು? ಫಸ್ಟ್ ಇತ್ತೆ ಅವ್ಲು ಸಿ ಸಿ ಟಿವಿ ಇಜ್ಜಿ ಪಂಡಿತ್ತನಲ್ಲ, ಫಸ್ಟ್ ಫ್ಲೋರ್ಡ್ ವಾಶ್ ವಾಶ್ರೂಮ್ the ಘಟನೆ ಆನಗಲ ಕ್ಯಾಶಿಯರ್ ದಲ್ಪ ಬತ್ತಿನ ಆಂಡಲ ಇಂಕ ಅಟ್ಲೀಸ್ಟ್ ಫುಟೇಜ್ ಬೋಡು. ಅವಲ ಕೊರೊಂದಿಜ್ಜೆರ್, ವಾ ಫುಟೇಜ್ ಲ ಕೊರೊಂದಿಜ್ಜೆರ್. ಸೊ ಉಂದೆಕ್ ಅವು ದಾದ ಪಂಡ ಎನ್ನ ಜೀವ ಬೆದರಿಕೆ ಪಾ ಪಾರ್ದಿನ ಜನಲ ಅಂಚನೆ ಪಂಡ್ರು, ಈ ಇಂಚಿನ ಮಲ್ಪ ತೂಕ ಅಂಚ ಅಂಚಿನ ಜೀವ ಬೆದರಿಕೆ ಬೆದರಿಕೆ ಕೊರಿಯೆರ್. ಎಂಚ ಪೋಪ ತೂಕ, ಈ ದಾದ ಮಲ್ಪ ತೂಕ. ಸೊ ಎಂಕ್ ತೂಪುಲಕ ಅವು ಅಂಚ ಪಾತೆರ್ನ ರೇಂಜ್ ತೂಪುಲಕ ಒಲ್ಲ ಪ್ರಭಾವಿ ವ್ಯಕ್ತಿ ಎಲ್ಲ ಆದಿಪ್ಪೆರ ಯಾವು. ಬಟ್ ಯಾನ್ ಈ ವಿಷಯನು ಇಡೀ ಇಂಚನೆ ಬುಡ್ಪುಜಿ. ಇಂಚನೆ ಎಂಕ್ ಇನಿ ಇಂಚ ಆತುಂಡು, ನನ ನೆಕ್ಸ್ಟ್ ಬೇತೆಕ್ಲೆಗ್ಲ ಅವಲ ಎಂ ಜಿ ರೋಡ್ ಆತ್ ಕಾಲೇಜಸ್ ಉಂಡು, ಆತ್ ಪಿ ಜಿಸ್ ಉಂಡು. ಸೊ ಸ್ಟೂಡೆಂಟ್ಸ್ ನಕ್ಲು ಉಪ್ಪೆರು, ಸ್ಟೂಡೆಂಟ್ಸ್ ನಕ್ಲೆಗ್ಲ ಏತೋ ಪ್ರಾಬ್ಲಮ್ ಆದಿಪ್ಪು. ಒಂದು ಕುಡ್ಲದ ಜವನೆರ್ ಇಂಚ ಮಲ್ತುಂಡ ನನ ಎಂಕುಲು ಅಪಗಣ ಇಂಚ ಸರ್ವೈವ್ ಮನ್ಪುನು? ಸೊ ಉಂದೆಕ್ಕು ಎಂಕ ನ್ಯಾಯ ಬೋಡು. ಇಂಚಿನ ಒಂದು ಇನ್ವೆಸ್ಟಿಗೇಷನ್ ಆವೊಡು. ಎಫ್ I R ಮಲ್ತದೆ, ಆಕ್ಚುಲಿ ಎಫ್ I R copy ಉಂಡ ಉಂಡು, ಎಫ್ I R ಮಲ್ತದೆ. ಸೊ ಒಂದೇ ಇನ್ವೆಸ್ಟಿಗೇಷನ್ ಆಯ್ನಾತ್ ಬೇಗ ಮಂತೆರ್ಡ ಮಸ್ತ್ ಸಪೋರ್ಟ್ ಆಪುಂಡು, ಸ್ಟೇಷನ್ ಇರ್ದಿಲ್ಲ, ಹೋಟೆಲ್ ಇರ್ದಿಲ್ಲ. ಸೊ ಒಂದೆತ್ ಆಯಿಜಿ ಪಂದಿತ್ತನ ಒಂದೆತ್ತ ನೆಕ್ಸ್ಟ್ ಸ್ಟೆಪ್ ಪೋವಡ್ ಆಪುಂಡು. ಸೊ ಈ ವಿಷಯ ನೆಟ್ಟಿಗೆ ಇಂಚನೆ ಬುಡೊಂದಿಜ್ಜಿ. ಒಂದು ಏತ್ ಮುಟ್ಟ ಪೋಪುನು, ಒಂದೆಟ್ ಏತ್ ಜನ ಮಲ್ಲಕುಲು ಇತ್ತನಲ್ಲ. ಇತ್ತೆ ಕುಡ್ಲಡ್ ದಾದ ಒಂದೊಂದು ಪಂಡ ಓ ವಿಷಯ ಇಡ್ಲ ನಾರ್ಮಲ್ ಪೀಪಲ್ ಸ್ಟೇಷನ್ ಪೋದು ಸ್ಟೇಟ್ಮೆಂಟ್ ಕೊರ್ರೆ ಒಂದಿಜ್ಜಿ. ದಾಯೆ ಪಂಡ ಎದುರ್ದ ಜನ ಪ್ರಭಾವಿ ವ್ಯಕ್ತಿ ಇತ್ತಂಡ ಅವು ಕೇಸ್ ಅಡೆಗೆ ಒಂಜೇ ದಿನಟ ಮುಗಿಯುಂಡು. ಸೊ ಇಂಡಿಯಾಡ್ ಈತ್ ಪೂರ ಶೋಷಣೆ ಆನಗ, ಇಂಚಿನ ಆಂಡಲ ಆನಗ, ರೇಪ್ ಅವು ಉಂದು ಆನಗ ಕುಡ್ಲಡ್ ಪ್ರೊಟೆಸ್ಟ್ ಮನ್ಪುರು, ಐಕ್ ಸಪೋರ್ಟ್ ಮನ್ಪೆರು. ಸೊ ಕುಡ್ಲದ ಪೊಣ್ಣುಲೆಗ್ ಆನಗ ಏರ್ ಸಪೋರ್ಟ್ ಮನ್ಪೆರು? ಸೊ ಒಂದೊಂಜಿ ಕ್ವಶನ್ ಮಾರ್ಕ್ ಆತನ್ ಕುಡ್ಲಡ್. ಸೊ ಇತ್ತೆ ದಾದ ಆತನ್ ಪಂಡ ನಮಕ್ ಹೋಟೆಲ್ ನಮ್ಮ ಆ ವಿಷಯ ಆಯ್ಬಕ ಯಾನು ಕಾರಡ್ ಕುಲೊಂದು ಅಪರಿ ಅಪರಿಚಿತ ವ್ಯಕ್ತಿ ಏರ್ ಹಾಕದಿರಕಲ್ನ ಫೋಟೋ ಯಾನು ಶೇರ್ ಮಲ್ತಿದ್ದೆವು ಸ್ಟೇಷನ್. ಸೊ ಆಂಡಲ ಇತ್ತೆ ರಡ್ಡ್ ದಿನ ಆಂಡಲ ಎಂಕ್ಲೆಗ್ ಅವು ಏರು ಪಂದೆ ಕುಡ್ಲಡ್ ಈತೆಲೆ ಸಿಟಿ ಆದ ಏರು ಪಂದೆ ಎಂಕ್ಲೆಗ್ ಗೊತ್ತಾವೊಂದಿಜ್ಜಿ, ಅತ್ ಅಕ್ಲೆನ ಬಂಧನ ಆತಿಜ್ಜಿ. ಸೊ ಅಕ್ಲೆ ಇಟ್ಲಿ ಅಕ್ಲೆ ಸ್ಟೇಷನ್ ಗ್ಲ ಬೈಜೆರ್. ಸೊ ಇಂಚಿನೆಲ್ಲ ಇನ್ಫಾರ್ಮೇಶನ್ ಇಜ್ಜಿ. ಸೊ ಯಾನೊಂಜಿ ದಾದಕ್ಕೆ ಏನೊಂದು ಪಂಡ ಎಂಕಲ್ನ ಕುಡ್ಲದ ಪೊಲೀಸ್ ಅಕುಲು ಮಸ್ತ್ ಬ್ರೇವ್ ಉಲ್ಲೆರ್, ಬೇಗ ಪತ್ತುವೆರ್. ಇಂಚಿನ ಇಂಚಿನ ಮಲ್ಲ ಮಲ್ಲ ಕೇಸನ್ನು ಒಂಜೇ ದಿನಟ್ ರಡ್ಡೇ ದಿನಟ್ ಪೂರ ವಿಷಯ ಒಂದು ಮಲ್ಪೆರ್. ಬಟ್ ಒಂದಕ್ಕೆ ದಾಯೆಗ್ ಈತ್ ಟೈಮ್ ದೆತೊನೊಂದುಲ್ಲೆರ್ ಪಂದ್ ಗೊತ್ತಾವೊಂದಿಜ್ಜಿ. ಸೊ ಐಕೋಸ್ಕರ ಒಂದೇನೊಂಜಿ ಬೇಗ ಒಂಜಿ ಐನಾತ್ ಬೇಗ ಇಂಚಿನ ಒಂದು ಸೊಲ್ಯೂಷನ್ ಕೊರ್ದು ಆ ಏರು ಹಾಕದೇರ, ಏರು ತಪ್ಪು ಮಲ್ದೇರ ಅಕ್ಲೆನ ಒಂಜಿ ಬಂಧನ ಮಲ್ತದು ಈ ಒಂಜಿ ವಿಷಯಗ್ ಫುಲ್ ಸ್ಟಾಪ್ ದಿಯೋಡು. ಅಂದು ಎನ್ನ ವಿಷಯಡೆ ಲಾಸ್ಟ್ ಆವೊಡು. ಎನ್ನ ವಿಷಯಡ್ ದಾಲ ಸಪೋರ್ಟ್ ಮಲ್ತೊಂದು ಇಜ್ಜೆರ್ ಪಂದಿತ್ತನ ಯಾನ್ ವಾ ರೀತಿಡ್ಲ ಎದುರು ಪೋಯರೆ ರೆಡಿ ಉಲ್ಲೆ. ಇನ್ ಕೇಸ್ ಆಯ್ಜಿ ಪಂದಿತ್ತನ ಸಂಘ ಸಂಸ್ಥೆದೊಟ್ಟಿಗೆಲ್ಲ ಯಾನ್ ಮೀಡಿಯಾ ಮುಖಾಂತರ ವಾ ರೀತಿ ಒಂದಿಟ್ಲ ಯಾನ್ ಎದುರು ಪೋಪೆ. ಒಂದಕ್ಕೊಂಜಿ ಇದು ಏರ್ ತಪ್ಪು ಮಲ್ದೆರ್ ಐಕೊಂಜಿ ಶಿಕ್ಷೆ ಆವೊಡು. ಈ ಒಂದು ಎಂದ ಎಂಕಾತಿನ ಪಬ್ಲಿಕ್ ಪ್ಲೇಸ್ ಅವಲ ಮುಪ್ಪತ್ ಇರುವತ್ತೈದು ಮುಪ್ಪತ್ತು ಜನ ಆಣುಲು ಪಬ್ಲಿಕ್ ಪ್ಲೇಸ್ ಎಂಕ್ ಹಾಕಿದೆರ್ ಪಂಡ ಒಂಜಿ ಕುಡ್ಲಡ್ ಒಂಜಿ ಒಂಜಿ ಬ್ಲಾಕ್ ಮಾರ್ಕ್. ಸೊ ಒಂದಕ್ಕೊಂಜಿ ಇಂಚಿನಾಂಡಲ ಒಂಜಿ ಪೊಲೀಸ್ ಅಕುಲು ಒಂಚೂರು ಇಂಟ್ರೆಸ್ಟ್ ದೆತ್ತೊಂದು ಬೇಗ ರಡ್ಡ್ ಜನ ಏತ್ ಜನ ಉಲ್ಲೆರ್ ಅಲ್ಪ, ಏತ್ ಜನದ ಫೋಟೋ ಕೊಡ್ತಾನ ಆತಿ ಐಟ್ ಏತ್ ಜನ ಇತ್ತೆರ್ ಅಕ್ಲೆನ ಪೂರ ಇನ್ವೆಸ್ಟಿಗೇಷನ್ ಮಲ್ಪೊಡು ಪಂದ್ ಕೇನೊಂದುಲ್ಲೆ. ಒಂದು ಕುಡ ಕುಡ್ಲಡ್ ರಿಪೀಟ್ ಆಯೆರೆ ಬಲ್ಲಿ ಪಂದ್ ಕೇನೊಂದುಲ್ಲೆ.